ಆಗಿನ ಕಾಲ, ಬಟ್ ಇವತ್ತಿನ ಕಾಲದಲ್ಲಿ ಮದುವೆ ಆಗಿ ಮಕ್ಕಳಾಗಿದ್ರೆ ಇನ್ನೂ ಹೀರೋಯಿನ್ ಆಗಿರ್ತಾರೆ.
ಆಗಿನ ಕಾಲ ಬೇರೆ, ಈಗಿನ ಕಾಲ ಬೇರೆ. ಹಾಲಿವುಡಲ್ಲಿ ಆಗಲೂ ಹಾಗೇ ಇತ್ತು, ಮದುವೆ ಆದ್ರೂ ನೀವು ಲೀಡ್ ರೋಲ್ ಮಾಡ್ತಿದ್ರಿ. ಬಾಲಿವುಡ್ಡಲ್ಲಿ ಈಗ ಶುರು ಆಗಿದೆ, ಬಟ್ ನಮ್ಮಲ್ಲಿ ಅಷ್ಟಿಲ್ಲ ಇನ್ನು. ನಮ್ಮಲ್ಲಿ ಮದುವೆ ಆದ ತಕ್ಷಣ ಒಂದು ಸಪೋರ್ಟಿಂಗ್ ಕ್ಯಾರೆಕ್ಟ್ರೆ, ಇನ್ನು ಮಗು ಆಗೋಯ್ತು ಅಥವಾ ನೀವು ಫ್ಯಾ ಫೀಲ್ಡಲ್ಲಿ ಇರಬೇಕು ಅಂದರೆ ನಿಮಗೆ ಸಿಗೋ ಕ್ಯಾರೆಕ್ಟರ್ಸ್ ಎಲ್ಲ ಅಕ್ಕ ಅಕ್ಕ ಅಂತೂ ಇಲ್ವೇ ಇಲ್ಲ ಬಿಡಿ, ಅಮ್ಮನ ಕ್ಯಾರೆಕ್ಟ್ರೆ. ನನಗವಾಗ ಅಕ್ಕ ತಂಗಿ ಕ್ಯಾರೆಕ್ಟ್ರು ಬಂತು. ನಾನು ಯಾವಾಗ ಹೀರೋಯಿನ್ ಮಾಡಲ್ಲ, ಗ್ಲಾಮರಸ್ ಮಾಡಲ್ಲ ಅಂದಾಗ ಅಕ್ಕ ತಂಗಿ ಬಂತು. ಬಟ್ ಅವಾಗ ನಾನು ಆಗ ಆ ಹೀರೋಗೆ ನಾನು ಅಕ್ಕ ಥರ ಕಾಣ್ತಿರ್ಲಿಲ್ಲ, ಆ ಹೀರೋಗೆ ನನ್ನ ಅಮ್ಮ ಥರ ಕಾಣ್ತಿರ್ಲಿಲ್ಲ. ಕಾಣ್ದಿರೋ ಕ್ಯಾರೆಕ್ಟರ್ಸ್ನ ನಾನು ಪೋರ್ಟ್ರೇಟ್ ಮಾಡೋಕ್ಕೆ ನನಗಿಷ್ಟ ಇಲ್ಲ. ಈಗ ನನಗೆ ಅದೇ ಹೀರೋಗೆ ತಂಗಿ ಮಾಡು ಅಕ್ಕ ಮಾಡು ಅಂದರೆ ನಾನೇ ಒಪ್ಕೊಳ್ಳಲ್ಲ, ನಾನು ತಾಯಿ ಥರನೇ ಕಾಣ್ತೀನಿ. ಈಗಿನ ಬರೋ ಹೀರೋಗೆ ಇವಾಗ ಪ ಸುದೀಪ್ ಆಗಿ ಮೀನ್ ಯಶ್ ಆಗಿರ್ಬೋದು, ಅಥವಾ ಈಗಿನ ಯಂಗ್ಸ್ಟರ್ಸ್ ಆಗಿರ್ಬೋದು, ಪ್ರಜ್ವಲ್ ಆಗಿರ್ಬೋದು, ಯಾವುದೋ ಬೇರೆ ಬೇರೆ ಹೀರೋಗಳಿಗೆ ನಾನು ಹೀರೋಯಿನ್ ಆಗಬೇಕು ಅಂತ ಬಂದರೆ ಒಪ್ಕೊಳ್ಳೋಕ್ಕಾಗಲ್ಲ, ನಾನೇ ಒಪ್ಕೊಳ್ಳಲ್ಲ. ನಾನು ಒಪ್ಕೊಳ್ದಿರೋ ಕ್ಯಾರೆಕ್ಟ್ರು ನಾ ಪೋರ್ಟ್ರೇಟ್ ಮಾಡಲ್ಲ. ನಾನು ನನ್ನ ಏಜಿಗೆ ತಕ್ಕಂಗೆ ನಾ ಮಾಡಬೇಕು.
ಸೊ ಸುದೀಪ್ ದರ್ಶನ್ಗೆ ತಾಯಿ ಆಗಕ್ಕೆ ರೆಡಿ.
ಸುದೀಪ್ಗಲ್ಲ, ಅವ್ರಿಗಿನ್ನೂ
ಹೆಸರು ಹೇಳಿದ್ದು ಕೇಳಿದೆ,
ಬೈ ಮಿಸ್ಟೇಕ್ ಬಂದ್ಬಿಡ್ತು. ಸಿ, ಆ ಥರ ನಾನು ತಮಾಷೆಗೆ ಹೇಳ್ತಾ ಇದೀನಿ. ಸುದೀಪ್ ಆಗಿರ್ಬೋದು, ಯಶ್ ಆಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಆ ಕ್ಯಾರೆಕ್ಟ್ರಿಗೆ ನಾನು ಸೂಟ್ ಆಗ್ತೀನಿ ಅಂದರೆ why not, ಯಾಕೆ ಮಾಡಬಾರ್ದು? ಈಗ ಆಗ ನನ್ನ ತಾಯಿ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತಿರ್ಲಿಲ್ಲ, ನಾವು ಒಪ್ಕೊಳ್ಳಿಲ್ಲ. ಅಕ್ಕನ ಕ್ಯಾರೆಕ್ಟ್ರಿಗೆ ಸೂಟ್ ಆಗ್ತಿರ್ಲಿಲ್ಲ, ಈಗ ನಾನು ಸೂಟ್ ಆಗ್ತೀನಿ. ಒಳ್ಳೆ ಕ್ಯಾರೆಕ್ಟರ್ ಇದ್ದರೆ, ಆ ಕ್ಯಾರೆಕ್ಟ್ರಿಗೆ ನಾನು ಕರೆಕ್ಟಾಗಿದ್ದೀನಿ ಅಂತ ಅನ್ಸಿದ್ರೆ, ನನ್ನ ಮನ್ಸಿಗೆ ಖುಷಿ ಕೊಡತ್ತೆ ಅಂದರೆ ನಾನು ಮಾಡ್ತೀನಿ. ನನಗೆ ಹೀರೋಯಿನೇ ಆಗಬೇಕು ಅಂತಿಲ್ಲ. ಎರಡೂವರೆ ಗಂಟೆ ಸಿನಿಮಾಲಿ ಎರಡು ಗಂಟೆ ನಾನು ಇರಬೇಕು ಅಂತ ನಾನು ಇಷ್ಟಪಡಲ್ಲ. ನನ್ನ ಕ್ಯಾರೆಕ್ಟ್ರು ಐದು ನಿಮಿಷ ಬಂದರೂ ಆ ಐದು ನಿಮಿಷ ನಾಲ್ಕು ಜನ ಹೊರಗೆ ಬಂದಮೇಲೂ ಅದು ಜ್ಞಾಪಿಸ್ಕೋಬೇಕು. ಆ ಥರ ಕ್ಯಾರೆಕ್ಟ್ರ್ ಇದ್ದರೆ ಮಾತ್ರ ನಾನು ಮಾಡೋದು.
ಅವತ್ತು ದರ್ಶನ್ಗೆ ತಮ್ಮ ತಮ್ಮನ್ನ ಅಕ್ಕ ಆಗಿಲ್ಲ, ಇವತ್ತು ಕರೆದ್ರೆ
ಅಕ್ಕ ಆಗ್ತೀನಿ, ತಂಗಿ ಆಗಕ್ಕಾಗಲ್ಲ, ಅಮ್ಮ ಆಗ್ತೀನಿ. ದರ್ಶನ್ ಅಂತ ಆಗಲ್ಲ, ಕ್ಯಾರೆಕ್ಟರ್ ಅಂತ ಆಗ್ತೀನಿ. ನನಗೆ ನೀವು ನನ್ನ ಮಾತಾಡೋ ರೀತಿ ಆರೋಗೆಂಟ್ ಅನ್ಕೋತಿರೋ, ಕೊಬ್ಬು ಅನ್ಕೋತಿರೋ ಗೊತ್ತಿಲ್ಲ. I am very frank. ನನಗೆ ಪಾತ್ರ ಬಹಳ ಮುಖ್ಯ. ಯಾರೇ ಆಗ್ಬಿಡ್ತೀನಿ, ಮೇ ಬಿ ಡಾಕ್ಟರ್ ರಾಜ್ಕುಮಾರ್ ಅವರು, vishnuvardhan ಅವರಿದ್ರು, ಅವ್ರಿಗೆ ನಾನು ಅಮ್ಮ ಥರ ಕ್ಯಾರೆಕ್ಟರ್ ಸೂಟ್ ಆಗ್ತಿದ್ದೆ ಅಂದರೆ ನಾನು ಮಾಡ್ತಿದ್ದೆ. ಪಾತ್ರ ಕರೆಕ್ಟಾಗಿರ್ಬೇಕು. ನಾಲ್ಕು ಜನ ನೋಡಿದ್ರೆ ನೀವು ಅವ್ರ ತಾಯಿ ಥರ ಕಾಣ್ತೀರಾ ಅಂತಂದರೆ, ಅಥವಾ ಆ ಥರ ಜಸ್ಟಿಫಿಕೇಶನ್ ಜಸ್ಟಿಸ್ನ ಕೊಡೋಳು ಆಗಿದ್ದಿದ್ರೆ ನಾನು ಮಾಡ್ತಿದ್ದೆ.
ದರ್ಶನ್ ತಮ್ಮ ಆಗಿಲ್ಲ, ಸುದೀಪ್ ಗಂಡ ಆಗಲಿಲ್ಲ.
ಹಾಂ, ಅದು ಅಯ್ಯೋ ಸಾರಿ, ಹಾಂ, ಇದೊಂದು ವಿಷಯ ಸಿಕ್ತು. ಆಮೇಲೆ ನೋಡಿದ್ರೆ ನನಗೆ ಸುದೀಪ್ ಅಂದರೆ ಭಾಳ ಇಷ್ಟ. ಯಶ್ ಆ್ಯಂಡ್ ಸುದೀಪ್, ಅಪ್ಪು ಇವ್ರುಗಳ ಜೊತೆ ಎಲ್ಲ ಆ್ಯಕ್ಟ್ ಮಾಡಬೇಕು ಅಂತ ತುಂಬ ಆಸೆ ಆಯಿತು. ಆಮೇಲೆ ಗೊತ್ತಾಯಿತು ನನಗೆ ಸುದೀಪ್ ಅಮೇರಿಕಾ ಅಮೇರಿಕಾಲ್ಲಿ ಮಾಡಬೇಕಾಗಿತ್ತು ಅಂತ. ನನಗೆ ಏನು ಖುಷಿ ಆಯಿತು, ಅಯ್ಯೋ ಅವ್ರು ಮಾಡಿದಿದ್ರೆ ಇನ್ನೂ ಚೆನ್ನಾಗಿರೋದಲ್ಲ ಅಂತ. ಬಟ್ ಕಾರಣ ಗೊತ್ತಿರಲಿಲ್ಲ ಯಾಕೆ ಸುದೀಪ್ ಅವ್ರನ್ನ ತಗೊಳ್ಳಿಲ್ಲ. ಆಮೇಲೆ ಆಮೇಲೆ ಒಂದು ಹತ್ತು ವರ್ಷ ಆದಮೇಲೆ ಗೊತ್ತಾಯಿತು, ಸುದೀಪ್ ಹೈಟ್ಗೂ ನನ್ನ ಹೈಟ್ಗೂ ಅಜಗಜಾಂತರ ಎತ್ತರ ಇತ್ತು. ರಮೇಶ್ ಅವ್ರದ್ದು ನನ್ನ ಹೈಟು ಒಂದಾದರೆ ಸುದೀಪ್ ಅವ್ರ ಹೈಟು ತುಂಬ ಎತ್ತರ, ಫ್ರೇಮಿಗೆ ಸೆಟ್ ಆಗಲ್ಲ ಅಂತೆಲ್ಲ ಹೇಳಿದ್ರು ಅಂತ. ಬಟ್ ನನಗೆ ಅವಾಗ ತುಂಬ ಬೇಜಾರಾಯ್ತು, ಛೇ ನಾನು ಯಾಕೆ ಕುಳ್ಳಾಗಿದ್ದಿದೆ ಪ್ರಾಬ್ಲಮ್ ಆಯಿತು. ಅವತ್ತು ಉದ್ದ ಆಗಿದ್ದಕ್ಕೆ ಅಪ್ಪು ಜೊತೆ ಒಂದು ಸಿನಿಮಾ ಹೋಯ್ತು, ಇವತ್ತು ಕುಳ್ಳಾಗಿದ್ದಕ್ಕೆ ಸುದೀಪ್ ಜೊತೆ ಆ್ಯಕ್ಟ್ ಮಾಡೋಕ್ಕಾಗ್ಲಿಲ್ವಲ್ಲ ಅನ್ನೋದು ಒಂದು ನೋವಾಯಿತು. ದರ್ಶನ್ದು ಅಷ್ಟೇ, ದರ್ಶನ್ನು ಅಕ್ಕ ತಮ್ಮ, ಬಟ್ ಅವ್ರು ಹೇಗೆ ಫ್ರೇಮ್ ಇಡೋರೋ ಗೊತ್ತಿರಲಿಲ್ಲ, ಹಿಂಗೆ ಹಿಂಗೆ ಎರಡೆರಡು ಕ್ಯಾಮ್ರಾ ಇಡಬೇಕಾಗ್ತಿತ್ತೋ ಏನೋ. ದರ್ಶನ್ ಅವ್ರ ಜೊತೆ ಒಂದು ಮಿಸ್ ಆಯಿತು, ಬಟ್ ಸುದೀಪ್ ಅವ್ರ ಜೊತೆ ಮಿಸ್ ಆಗಿದ್ದು ನಂಗೆ ತುಂಬ ಬೇಜಾರಾಯಿತು. ನೋಡೋಣ ಮುಂದೆ ಯಾವಾಗಲಾದ್ರು ಸುದೀಪ್ ಜೊತೆ ಆ್ಯಕ್ಟ್ ಮಾಡೋದು ಸಿಕ್ಕಿದ್ರೆ ಖಂಡಿತ ನಾನು ಆ ನೋವನ್ನು ತೀರಿಸ್ಕೋತೀನಿ. ಸುದೀಪ್ ಅವ್ರಿಗೆ ನನ್ನ ಮೇಲೆ ಕೋಪ ಇಲ್ಲ ಅಂತ ಅನ್ಕೋತೀನಿ. ನಾನು ಕುಳ್ಳಾಗಿರೋದು ನನ್ನ ತಪ್ಪಲ್ಲಪ್ಪ. Let see. Heels ಹಾಕೋಬೇಕಾ? ಇಲ್ಲ, ಅಷ್ಟೊಂದು ಅನ್ಯಾಚುರಲ್ ಆಗಿರೋಕ್ಕೆ ಇಷ್ಟ ಇಲ್ಲ. ಹೀಲ್ಸ್ ಅಂದ್ರೇನು, ಒಂದು ರ್ಯಾಂಪೇ ಇಡಬೇಕಾಗತ್ತೆ ನನಗೆ ಸುದೀಪ್ ಜೊತೆ ನಿಂತ್ಕೊಳ್ಳೋಕ್ಕೆ. ಸೊ ಯಾ ನೆಕ್ಸ್ಟ್ ಏನಾರ ಸಿನಿಮಾ ಮಾಡಿದ್ರೆ ಸುದೀಪ್ನ ಆದಷ್ಟು ಚೇರ್ ಮೇಲೆ ಕೂಡಿಸ್ಬಿಟ್ಟು ಆ್ಯಕ್ಟ್ ಮಾಡ್ತೀನಿ. ಇವತ್ತು ಶಿವರಾಜ್ ಕುಮಾರ್ಗೆ ಹೀರೋಯಿನ್ ಆಗಿದ್ದೀನಿ, ನಾಳೆ ಅಮ್ಮನ ಪಾತ್ರ ಮಾಡು ಅಂದರೆ ನನ್ನ ಕ್ಯಾರೆಕ್ಟರ್ ಚೆನ್ನಾಗಿದ್ರೆ ನಾನು ಮಾಡ್ತೀನಿ. ನನಗೆ ಆ ಥರ ಇದಿಲ್ಲ. ಆಗಲೂ ಸಿನಿಮಾ ಸೀರಿಯಲ್ ಅಂತ ಡಿಫ್ರೆನ್ಷಿಯೇಟ್ ಮಾಡಲಿಲ್ಲ. ಈಗಲೂ ನಾನು ಹೀರೋ ಹೀರೋಯಿನ್ ಆಗಿದ್ದೆ, ನಾನು ಹಂಗೆ ಮಾಡಬಾರ್ದು ಅನ್ನೋದಿಲ್ಲ ನನಗೆ. ನನಗೆ ನನ್ನ ಪಾತ್ರ ಚೆನ್ನಾಗಿರಬೇಕು ಅಷ್ಟೆ. ಅವ್ರ ಜೊತೆ ಆಯಿತು, ಶಿವರಾಜ್ ಕುಮಾರ್ ಜೊತೆ ಆಯಿತು, ಪುನೀತ್ ಜೊತೆ ಆಯಿತು, ಇವಾಗ ಯುವಾಲು ಮಾಡಿದ್ದಾಳೆ. ಸೊ ಆ ಥರ ಎಲ್ಲರಿಗೂ ಸಿಗಲ್ಲ ಚಾನ್ಸು ಅಲ್ವಾ, ಒಂದು ಜನ್ರೇಷನಲ್ಲಿ ಸಿಗತ್ತೆ, ಎಲ್ಲನೂ ಸಿಗಲ್ಲ. ಸೊ ಆಮೇಲೆ ಸಿನಿಮಾಗಳು ಮಾಡಿದೆ, ಸೀರೆ ಬಿಟ್ಟೆ, ಈಗ ಸೀರಿಯಲಿಗೆ ಬಂದಿದ್ದೀನಿ. ಡಾನ್ಸ್ ಮಾಡಿದೆ. ಡಾನ್ಸ್ ಮಾಡ್ತಾ ಮಾಡ್ತಾ ಪ್ರಶಾಂತ್ ಶಾಸ್ತ್ರಿ ಅಂತ, ನಾನು ಅವರು ಚಿಕ್ಕ ವಯಸ್ಸಿಂದನೂ ಫ್ರೆಂಡ್ಸು, ಡಾನ್ಸ್ ಪಾರ್ಟ್ನರ್ ಅವ್ರು ನನಗೆ. ಅವ್ರ ಮನ ಮನ್ಮಥ ಮಾಡೋರು, ನಾನು ರತಿ ಮಾಡ್ತಿದ್ದೆ. ಸೊ ಈಗ ಮತ್ತೆ ಡಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ವಿ. ಅವರು ತುಂಬ ಒಳ್ಳೆ ಕುಟುಂಬದಿಂದ ಬಂದವರು. ಅವ್ರ ತಾತ ಜೈರಾಮಾಚಾರ್ಯ ಅಂತ ಸಿತಾರಿಸ್ಟು, ಅವ್ರಿಗೆ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡಿ ಬಂದಿದೆ, ಅವಾರ್ಡ್ ಬಂದಿದೆ, ಹೀಸ್ ಎ ಅವಾರ್ಡಿ. ಅವ್ರ ತಾಯಿ ಡಾನ್ಸರು ಪ್ರಭಾವತಿ ಶಾಸ್ತ್ರಿ ಅಂತ, ಅವ್ರ ಜೊತೆಗೂ ನಾನು ಡಾನ್ಸ್ ಕಲ್ತಿದ್ದೀನಿ. ಈಗ ನಾನು ಪ್ರಶಾಂತ್ ಅವರು ಡಾನ್ಸ್ ಮಾಡ್ತಾ ಮಾಡ್ತಾ ಜೀವನ ಮಾಡ್ತಾಯಿದ್ದೀವಿ. ನಮಗೆ ಒಂದು ಮುದ್ದಾದ ಮಗು ಇದೆ, ಅದ್ವಿಕಾ ಅಂತ, ಅದಕ್ಕೆ ಐದೂವರೆ ವರ್ಷ. ಸೊ ನಮ್ಮ ಜೀವನ, ಅವರು ತೆಲುಗು ತಮಿಳಲ್ಲಿ ಸೀರಿಯಲ್ ಮಾಡ್ತಾರೆ, ನಾ ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ.
ಪ್ರಶಾಂತ್ ಇನ್ನೊಂದು ಹೆಸರು
ಓಕೆ, ಡಾನ್ಸರ್ ಆಗಿ ಪ್ರಶಾಂತ್ಗೆ ಒರಿಜಿನಲ್ ನೇಮ್ ಪ್ರಶಾಂತ್. ಕನ್ನಡ ಇಂಡಸ್ಟ್ರಿಲಿ ಸುಮಂತ್ ಅಂತ ಕರೀತಾರೆ. ರಂಗೋಲಿ ಮತ್ತು ವಂದೇ ಮಾತರಂ, vishnuvardhan ಜೊತೆ ಎಲ್ಲ ಸಿನಿಮಾ, ಅಂಡಮಾನ್ ಶಿವರಾಜ್ ಕುಮಾರ್ ಜೊತೆ ಮಾಡಿದ್ದಾರೆ. ತಮಿಳಲ್ಲಿ ಅವ್ರನ್ನ ಸಂಜಯ್ ಭಾರ್ಗವ್ ಅಂತ ಕರೀತಾರೆ, because ಅಲ್ಲಿ ಆಲ್ರೆಡಿ ಪ್ರಶಾಂತ್ ಅಂತ ಇದ್ದರು. ಸೊ ಅಲ್ಲಿ ಸಂಜಯ್ ಆದರು, ಇಲ್ಲಿ ಸುಮಂತ್ ಆದರು. ಇನ್ನೊಂದು ಬೆಸ್ಟ್ ಅಂದರೆ ನನಗೆ ಐದಾರು ಸಿನಿಮಾ ನಾನು ಯಾಕೋ ಮಾಡಲಿಲ್ವಲ್ಲ ಬೇಜಾರಾಯಿತು ಅನ್ನಲ್ಲ, ಅದು ಯಾಕೆ ಅಂದರೆ ಅದೇ ಸಿನಿಮಾಲಿ ಪ್ರಶಾಂತ್ ಅವ್ರಿಗೂ ಕೇಳಿದ್ದಾರೆ ಚಾನ್ಸ್ ಸಿಕ್ಕಿ, ಅಂದರೆ ಆಫರ್ ಬಂದಿದೆ. ಅವರು ಅವಾಗ ತಮಿಳ್ ತೆಲುಗು ಮಾಡೋದ್ರಿಂದ ಆ ಸಿನಿಮಾ ಅವ್ರು ಮಾಡಿಲ್ಲ. ನಾನು ಇನ್ಯಾವುದೋ ಒಂದು ಇದಕ್ಕೆ ಹಬ್ಬ ಅನ್ನೋ ಸಿನಿಮಾ, ಜಯಶ್ರೀದೇವಿ ಅವ್ರ ಸಿನಿಮಾನೇ, ಅದ್ರಲ್ಲಿ ನಾ ಮಾಡ್ಬೇಕಾಯ್ತು, ನನ್ನ ಪೇರಾಗಿ ಪ್ರಶಾಂತ್ ಮಾಡ್ಬೇಕಾಗಿತ್ತಂತೆ. ಇವಾಗ ನಾವು ಆ ಸಿನಿಮಾ ನೋಡ್ತಿದ್ರೆ, ಏ ನನ್ಗೆ ಈ ಆಫರ್ ಬಂದಿತ್ತು ಅಂದರೆ ನನಗೂ ಈ ಆಫರ್ ಬಂದಿತ್ತು ಅಂತ ಹೇಳ್ತಾರೆ. ಸೊ ಆ ಥರ ಒಂದು ಐದಾರು ಸಿನಿಮಾ ನಾವು ಅವಾಗ ಮಿಸ್ ಆಗಿದೆ. ಮೇ ಬಿ ಆವಾಗ ನಾವು ಒಟ್ಟಿಗೆ ಡಾನ್ಸ್ ಮಾಡ್ತಾ ಇದ್ವಿ, ಆ್ಯಕ್ಟು ಮಾಡ್ತಿದ್ವೋ ಏನೋ. ಕೆಲವುದು ಆ ಥರ ಸಿನಿಮಾಗಳು ನನಗೆ ಜ್ಞಾಪಿಸ್ಕೊಂಡ್ರೆ ಅಯ್ಯೋ ಮಾಡಬೇಕಾಗಿತ್ತು ಅನ್ನಿಸ್ತಿತ್ತು. But it's okay, destiny. So ಈಗ ನಾವು ಖುಷಿಯಾಗಿದ್ದೀವಿ, ಸಂತೋಷವಾಗಿದ್ದೀವಿ. ಒಬ್
ಹೆಂಗ್ ಕನೆಕ್ಟ್ ಆದ್ರಿ? ಮದುವೆ ಆಗಬೇಕು ಅಂತ ಹೆಂಗೆ ಅನ್ನಿಸ್ತು?
ಅದೇ ನಮಗೂ ಗೊತ್ತಿಲ್ಲ, ಇವತ್ತವರೆಗೂ ಗೊತ್ತಿಲ್ಲ. ಡಾನ್ಸ್ ಮಾಡ್ತಿದ್ವಿ, ನಾನು ಡಾನ್ಸ್ ಟೀಚ್ ಜಾಸ್ತಿ ಮಾಡ್ತೀನಿ, ಪರ್ಫಾರ್ಮ್ ಮಾಡೋಕ್ಕಿಂತ ಟೀಚ್ ಜಾಸ್ತಿ ಮಾಡ್ತಿದ್ದೆ. ಬಟ್ ಅವರು ಚೆನ್ನೈಯಿಂದ ಇಲ್ಲಿ ಬಂದು ಒಂದು ಐದಾರು ವರ್ಷ ಆಗಿತ್ತು. ನನಗೆ ಇಪ್ಪತ್ತೈದು ವರ್ಷ, ನನಗೂ ಅವ್ರಿಗೂ ಕಾಂಟ್ಯಾಕ್ಟೇ ಇರಲಿಲ್ಲ. ಯಾವುದೋ ಒಂದು ಡಾನ್ಸ್ ಪ್ರೋಗ್ರಾಮಲ್ಲೇ ಮತ್ತೆ ಭೇಟಿಯಾದ್ವಿ. ಓ ಡಾನ್ಸ್ ಮಾಡ್ತಿದ್ಯಾ ಏನು ಅಂದರು, ಟೀಚ್ ಮಾಡ್ತಾ ಇದ್ದೀನಿ ಹಿಂದೆ. ಸೊ let's dance together ಅಂದರು. ಒಟ್ಟಿಗೆ ಡಾನ್ಸ್ ಮಾಡ್ತಾ ಇದ್ವಿ. ಹಾಗೆ ಏನೋ ರತಿ ಮನ್ಮಥದಿಂದ ಶಿವ ಪಾರ್ವತಿ ಆಗಿ ಬಂದ್ವಿ, ಡಾನ್ಸ್ ಮಾಡ್ತಿದ್ವಿ. ಶಿವ ಪಾರ್ವತಿ ಡಾನ್ಸ್ ಮಾಡ್ತಾ ಮಾಡ್ತಾ ಮದುವೆ ಆಗೋಣ ಅಂತ ಅಂದ್ಕೊಂಡ್ವಿ. ಇಬ್ಬರು ಓಕೆ ಅಂತಂದ್ವಿ, ಮದುವೆ ಆಗೋದ್ವಿ.
ಯಾರು ಪ್ರಪೋಸ್ ಮಾಡಿದ್ರು
ಅವರೇ.
ಅವಾಗ? ಏನು ಅನ್ನಿಸ್ತು?
ಆವಾಗ ಅನ್ನಿಸ್ತು ಒಬ್ಬರು ಬೇಕು ನನಗೆ ಕಷ್ಟ ಸುಖ ಹೇಳ್ಕೊಳಕ್ಕೆ ಅಂತ, ಪ್ರೀತಿಯಿಂದ ಮಾತಾಡೋಕ್ಕೆ ಒಬ್ಬರು ಬೇಕು ಅಂತ ಅನ್ನಿಸ್ತಿತ್ತು. ಸೊ ಇವರು ನನಗೆ ಮೊದಲಿಂದ ಗೊತ್ತಿರೋರು. ಮೇ ಬಿ ಪ್ರಶಾಂತ್ ಅವರು ನಂಗೆ ಮೊದಲಿಂದ ಗೊತ್ತಿದ್ದಿದ್ದಕ್ಕೆ ನಾನು ನೆ ಮುಂದಿನ ಹೆಜ್ಜೆ ಇಡೋಕ್ಕೆ ನನಗೆ ಧೈರ್ಯ ಬಂತು. ಇಲ್ಲಾಂದರೆ ಖಂಡಿತ ನಾನು ಮತ್ತೆ ಮದುವೆ ಆಗೋದು ಅದೆಲ್ಲ ಯೋಚನೆ ಮಾಡೇ ಇರಲಿಲ್ಲ, ನಂಗೆ ಅದು ಬೇಕಾಗೂ ಇರಲಿಲ್ಲ. ಗೊತ್ತಿರೋ ಹುಡುಗ, ನಮ್ಮ ಮನೇಲೂ ಅವರು ಚೆನ್ನಾಗಿ ಗೊತ್ತಿದ್ದರು. ಸೊ ಇವರು ಅಂತ ಹೇಳಿದಾಗ ಒಳ್ಳೆ ಫ್ಯಾಮಿಲಿಯವರು. ಆದ್ದರಿಂದ ನಾನು ಲಾಸ್ಟ್ಲಿ ಏನು ಬೇಕು ಅಪ್ಪ ಅಮ್ಮಂಗೆ, ನಮ್ಮ ಹುಡುಗಿ ಖುಷಿಯಾಗಿರಬೇಕು ಅನ್ನೋದೊಂದೇ ಅವ್ರು ಇಷ್ಟಪಡೋದು. ನಾನು ಖುಷಿಯಾಗಿರ್ತೀನಿ ಇವ್ರ ಜೊತೆ, ಮದುವೆ ಆಗ್ತೀವಿ, ಡಾನ್ಸ್ ಮುಂದುವರಿಸ್ತೀವಿ ಅಂತ ಹೇಳಿದಾಗ, ನಿನ್ನಿಷ್ಟ, ನಿನಗೆ ಅದು ಸರಿ ಅಂತ ಅನಿಸಿದ್ರೆ ನೀನು ಮಾಡಮ್ಮ ಅಂತಂದರು. ಮದುವೆ ಮಾಡ್ಕೊಂಡ್ವಿ.
ಖುಷಿಯಾಗಿದ್ದೀವಿ. ಇಲ್ಲಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಏನು ಅಂದರೆ ಸಪ್ರೇಷನ್ ಆದಾಗ ಇಲ್ಲಿ ಒಬ್ರದೇ ತಪ್ಪು ಅಂತ ಹೇಳಕ್ಕೆ ನಾನು ಇಷ್ಟಪಡಲ್ಲ. ನಮ್ಮದು ತಪ್ಪಾಗಿರತ್ತೆ, ಅವ್ರದ್ದು ತಪ್ಪಾಗಿರತ್ತೆ, ಕಂಪ್ಯಾಟಬಿಲಿಟಿ ಇರಲ್ಲ, ಹೊಂದಾಣಿಕೆ ಇರಲ್ಲ. ಅದೆಲ್ಲ ನಾವು ಎಲ್ಲಾನು ಹೇಳ್ಕೊಳಕ್ಕಾಗಲ್ಲ. ಒಂದೊಂದು ಹಿಂಗಾಯ್ತು ಅಂತ ನಾವು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಯಾರಿಗೂ. ಬಟ್ ಜನ ಜನ ಏನು ಅಂದ್ಬಿಡ್ತಾರೆ ಅನ್ನೋದು ಫಸ್ಟ್ ಭಯ ಇರತ್ತೆ. ತಂದೆ ತಾಯಿಗೆ ಏನಂತಾರೆ, ರಿಲೇಟಿವ್ಸ್ ಏನಂತಾರೆ, ನಮ್ಮ ತಂದೆ ತಾಯಿಗೆ ರಿಲೇಟಿವ್ಸ್ ಬಂದು ಯಾವ ಥರ ಮಾತಾಡ್ತಾರೆ, ನನ್ನಿಂದ ಅವ್ರಿಗೆ ಅವಮಾನ ಆಗತ್ತಾ, ಇದೆಲ್ಲ ತಲೆಯಲ್ಲಿ ಬರುತ್ತೆ. ಇದು ಅಯ್ಯೋ ನಾನು ಹಿಂಗೆ ಮಾಡಿದ್ರೆ ಹಿಂಗಾಗೋದ್ರೆ, ನಮ್ಮ ಅಪ್ಪ ಅಮ್ಮನ ಬೈದ್ಬಿಟ್ರೆ, ಅವ್ರನ್ನ ನಾಳೆ ಯಾವುದೋ ಒಂದು ಪ್ರೋಗ್ರಾಮ್ಗೆ ಹೋಗ್ತಾರೆ, ಫಂಕ್ಷನ್ಗೆ ಹೋಗ್ತಾರೆ, ಅಲ್ಲಿ ಕೆಟ್ಟದಾಗಿ ಏನಾರ ನಡ್ಕೊಂಡ್ರೆ, ಅದೆಲ್ಲ ಬರ್ತಾ ಹೋಗುತ್ತೆ. ಬಟ್ ಒಂದು ಧೈರ್ಯವಾಗಿರ್ಬೇಕೇನು ಅಂದರೆ, ನಿಮ್ಮ ತಂದೆ ತಾಯಿಗೆ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇದೆ, ನೀ ನಿನ್ನ ಮೇಲೆ ಎಷ್ಟು ನಂಬಿಕೆ ಇದೆ, ಆ ನಂಬಿಕೆ ನೀವು ಉಳಿಸ್ಕೊಂಡಿದ್ಯಾ, ಅದು ಮುಖ್ಯ. ನಾನೇನು, ನಾನು ಯಾವ ಥರ ನಡ್ಕೋತೀನಿ, ನನ್ಗೆ ಯಾಕೆ ಹೀಗಾಗಿದೆ ಅಂತ ನಮ್ಮ ತಂದೆ ತಾಯಿಗೆ ಕ್ಲಿಯರ್ ಕಟ್ಟಾಗಿ ಹೇಳಿರ್ಬೇಕು, ಗೊತ್ತಿರತ್ತೆ, ನಂಬಿಕೆ ಇರಬೇಕು. ಸಮಾಜ ನಾಲ್ಕು ದಿನ ಮಾತಾಡ್ತಾರೆ, ಐದನೇ ದಿನ ಮರ್ತು ಬಿಡ್ತಾರೆ. ಆದರೆ ನಮ್ಮ ತಂದೆ ತಾಯಿ ಎಲ್ಲ ಕಡೆ ಹೋಗಿ ಬಂದಾಗ ರಿಲೇಟಿವ್ಸ್ ಯಾವ ಥರ ಮಾತಾಡ್ತಾರೆ ಅದೆಲ್ಲ ತಲೆಯಲ್ಲಿತ್ತು. ಬಟ್ ಒಂದು ಟೈಮ್ ಆದಮೇಲೆ ಅದೆಲ್ಲ ಮರ್ತೋಗುತ್ತೆ, ಅಯ್ಯೋ ಅದಿದ್ದಿದ್ದೆ ಅನ್ನೋದು ಒಂದು ಬರುತ್ತೆ. ಇನ್ನೊಂದು, ಧೈರ್ಯ ಕೆಡಬಾರ್ದು, ಧೈರ್ಯ ಯಾವತ್ತೂ ಕೆಡಬಾರ್ದು. ನಂದು ಮುಗೀತಪ್ಪ, ನಮ್ಮ ಅಪ್ಪ ಅಮ್ಮಂಗೆ ಹಿಂಗಾಗತ್ತೆ, ನನ್ಗೆ ಹಿಂಗಾಗತ್ತೆ, ನಾ ಮನೇಲೇ ಕೂತ್ಕೋಬೇಕು, ನಾ ಗೋಡೆ ಒಳಗೆ ಇರಬೇಕು, ನಾಳೆ ಏನಾರ ನನ್ನ ಪ್ರಶ್ನೆ ಕೇಳ್ಬಿಟ್ರೆ, ನನ್ನ ಏನಾರ ಅಂದ್ಬಿಟ್ರೆ, ನೋ, ನಿನಗೆ ನೀ ಏನು ಕ ಗೊತ್ತು, ನೀನು ಕರೆಕ್ಟಾಗಿದ್ಯಾ, ಹೋಗು, ಧೈರ್ಯವಾಗಿರು, ನಾಲ್ಕು ಜನನ ಫೇಸ್ ಮಾಡು, ಹೇಳು, ಎಂಟು ಜನ ಕೇಳು, ಹತ್ತು ಜನ ಕೇಳು, ಐದು ಎಷ್ಟಾಗತ್ತೋ ಅಷ್ಟು ಜನ ಕೇಳ್ಬೋದು. ಆದರೆ ಒಬ್ಬೊಬ್ರಿಗೂ ನಾವು ಕರೆಕ್ಟ್ ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ. ಆದರೆ ನೀನು ಮಾಡೋ ಕೆಲಸದಿಂದ ನೀನು ಎಲ್ಲರ ಬಾಯು ಮುಚ್ಚಿಸ್ಬೋದು. ಇವಾಗ ಎರಡನೇ ಮದುವೆ ಆಗೋದ ತಕ್ಷಣ ತಪ್ಪು ಅಂತ ನಾಲ್ಕು ಜನ ಮಾತಾಡಿರ್ತಾರೆ, ಮಗು ಆದ್ಮೇಲೂ ಈ ಏಜಿಗೆ ಬೇಕಿತ್ತ ಇವ್ರಿಗೆ, ಯಾಕೆ ಬೇಕು ಅದೆಲ್ಲ ಹೇಳ್ತಾರೆ. ತಪ್ಪಗಿರ್ಬಾರ್ದಿತ್ತ, ಹಾಗೆ ಜೀವನ ಮಾಡಬಾರ್ದಿತ್ತ ಒಬ್ಬರೇ, ಎಲ್ಲ ಮಾತಾಡೋರು ಮಾತಾಡಿದ್ದಾರೆ, ನಮಗೂ ಹೇಳಿದ್ದಾರೆ. ಆದರೆ ನಾವು ಏನು ತಪ್ಪು ಮಾಡಿದೀವಿ ಅದನ್ನ ಮತ್ತೆ ಮಾಡದೆ ಸುಖವಾಗಿ ಇರಬಹುದು ಅಂತ ತೋರಿಸ್ಬೇಕು. ನಾವು ಮುಂದೆ ನಮ್ಮ ಜೀವನ ಇನ್ನೊಬ್ರಿಗೆ ಇನ್ಸ್ಪೈರ್ ಆಗಬೇಕು. ಕರೆಕ್ಟ್, ಇವ್ರು ಮಾಡಿದ್ದು ಸುಖ, ಇವ್ರಿಗೂ ಒಂದು ಹಕ್ಕಿದೆ, ಇವ್ರ ಜೀವನಾನ ಇವ್ರಿಗೆ ಬೇಕಾದಂಗೆ ನಡೆಸ್ಬೋದು ಅನ್ನೋ ಹಕ್ಕು ಇವ್ರಿಗಿದೆ ಅಂತ ನಾವು ತೋರಿಸ್ಬೇಕು. ಕರೆಕ್ಟಾಗಿರ್ಬೇಕು. ಇಲ್ಲೂ ಎಡುವುದ್ವಾ ಅದು ನಮ್ಮ ತಪ್ಪು. ಆ ಥರ ಮಾಡಿದ ತಪ್ಪನೆ ಮಾಡಬಾರ್ದು, ಮಾಡಿದ ತಪ್ಪನ್ನ ತಿದ್ಕೊಂಡು ಇನ್ನೊಬ್ರಿಗೆ ಕರೆಕ್ಟಾಗಿ ಬುದ್ಧಿ ತಿಳಿಸೋ ಹಾಗೆ ನೀವು ನಡ್ಕೊಂಡು ಹೋಗ್ಬೇಕು. ನಾವು ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು. ಅವರಲ್ಲಿ ಏನೇನಾಗಿರತ್ತೆ ನಮಗೆ ಗೊತ್ತಿಲ್ಲ. ಸುಮ್ಮನೆ ನಮಗೆ ಟಿ ಆರ್ ಪಿ ಬೇಕು ಅಥವಾ ಚಾನಲ್ ನಡಿಬೇಕು, ಅಥವಾ ನಮ್ಮದು ಒಂದು ಕಮೆಂಟ್ ಇರಲಪ್ಪ ಇವರೆಲ್ಲ ಹೇಳ್ತಿದ್ದಾರೆ ಅನ್ನೋ ಹಂಗೆ ಮಾತಾಡಬೇಡಿ. ಎಲ್ಲರಿಗೂ ಇದು ಆಗೋದೆ. ಇದು ಸಿನಿಮಾ ರಂಗದಲ್ಲಿ ಎದ್ದು ಕಾಣತ್ತೆ ಹೊರತು ಮನುಷ್ಯ ಅಂದಮೇಲೆ ಎಲ್ಲರಿಗೂ ಕಷ್ಟ ಸುಖ ಇರತ್ತೆ. ಆದರೆ ಅವ್ರಿಗೆ ಸಾಂತ್ವನ ಹೇಳಿ, ಆದರೆ ಅವ್ರಿಗೆ ಮಾರಲ್ ಸಪೋರ್ಟ್ ಕೊಡಿ, ಎನ್ಕರೇಜ್ ಮಾಡಿ ಅವ್ರ ಜೀವನದಲ್ಲಿ ಸಂತೋಷವಾಗಿರೋಕ್ಕೆ. ಇಲ್ವಾ ಸುಮ್ಮನೆ ಕೈ ಕಟ್ಕೊಂಡು ಹಿಂದೆ ಇರಿ. ದಯವಿಟ್ಟು ಯಾರನ್ನೂ ನೆಗೆಟಿವ್ ಆಗಿ ಅವ್ರಿಗೆ ಮನ್ಸಿಗೆ ನೋವು ಆಗೋ ಹಾಗೆ ಮಾತಾಡಬೇಡಿ.
ಅಲ್ಲ, ಮತ್ತೆ ಟ್ರಾಮಾ ಏನು ಅಂಡರ್ಗೋನ್ ಮಾಡ್ತಾರೆ ಹೇಳಿಲ್ಲ.
ಏನು ಅಂದರೆ, ಅವಾಗ ನೀವು ಯಾರ್ಯಾರನ್ನ ನಂಬಿರ್ತಿರೋ, ಎಸ್ಪೆಷಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ಫ್ಯಾಮಿಲಿಯವರು ನನ್ನ ಜೊತೆಗಿದ್ದಾರಪ್ಪ, ನಾನು ಮಾಡಿದಾಗ ಧೈರ್ಯವಾಗಿ ನನ್ನ ತುಂಬ ಕೈ ಧೈರ್ಯ ತುಂಬ್ತಾರೆ ಅನ್ನೋದು ಒಂದಿರ ಬಂದ್ಬಿಡತ್ತೆ. ಆಗ ಆಗ ನಿಮ್ಮ ಜೊತೆ ಯಾರೂ ಬಂದಿರಲ್ಲ, ಎಷ್ಟೋ ಜನ ಬರಲ್ಲ. ಸುಖವಾಗಿ ನಿಮ್ಮ ಜೊತೆ ತುಂಬ ಜನ ಬರ್ತಾರೆ. ನಿಮಗೆ ಕಷ್ಟದಲ್ಲಿದ್ದಾಗ ದುಃಖದಲ್ಲಿದ್ದಾಗ ಬರಲ್ಲ. ಆವಾಗ ನಿಮಗೆ ಗೊತ್ತಾಗೋಗುತ್ತೆ. ಆವಾಗಲೇ ನೀವು ಜಾಸ್ತಿ ಸ್ಟ್ರಾಂಗ್ ಆಗೋದು. ಸ್ಟ್ರಾಂಗ್ ಆಗೋದು ನನಗೆ ನಾನಿದ್ದೀನಿ, ನನಗೆ ನಮ್ಮಪ್ಪ ಅಮ್ಮ ಇದ್ದಾರೆ, ನಂದೇನು ತಪ್ಪಿರಲ್ಲ ಅನ್ನೋದು ಗೊತ್ತಾಗೋದು. You will become very strong. Yes, ಬೇಜಾರಾಗತ್ತೆ, ಇವ್ರು ನನ್ನ ಜೊತೆ ನನ್ನನ್ನು ನಾವು ಎತ್ತು ಹಾಕಿದ್ದವರು, ಎತ್ತು ಖುಷಿಯಾಗಿ ನನ್ನನ್ನು ಸಾಕಿದವರು, ನನ್ನ ಜೊತೆಗಿದ್ದವರು, ನನಗೆ ಊಟ ಮಾಡಿಸ್ದವರು, ನನ್ನ ಜೊತೆ ಇದ್ದವರೆಲ್ಲ ಇವಾಗ ನನ್ನ ದೂರ ಆಗಿದ್ದಾರಲ್ಲ ಅಂತ ಬೇಜಾರಾಗತ್ತೆ. ಬಟ್ ಅದು ನಾನು ಫೋರ್ಸ್ ಮಾಡೋಕ್ಕಾಗಲ್ಲ, ನಂಗೆ ನೀವು ಹೆಲ್ಪ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ತುಂಬ ಬೇಜಾರಾಯಿತು, ತುಂಬ ದುಃಖ ಆಯಿತು, ಲೋನ್ಲಿನೆಸ್ ಆಯಿತು. ಏನಪ್ಪ ನಾನು ಏನಪ್ಪ ಮುಂದೆ ಹೇಗಪ್ಪ ನಾನು ಫೇಸ್ ಮಾಡ್ತೀನಿ, ನನ್ನ ಜೀವನದಲ್ಲಿ ಏನಾದ್ರು ಸಾಧನೆ ಮಾಡ್ತೀನಾ ಅಂತಲೂ ಅನ್ನಿಸ್ಬಿಡತ್ತೆ. ಆದರೆ ನಿಮಗೆ ನನಗೆ ಸಪೋರ್ಟ್ ಸಿಗ್ದಂಗೆ ನನ್ನ ಪೇರೆಂಟ್ಸು ಆ್ಯಂಡ್ ನನ್ನ ಸ್ಟೂಡೆಂಟ್ಸ್ ಆ್ಯಂಡ್ ಪೇರೆಂಟ್ಸು ಅವರು ಮಾಡಿದ್ರಿಂದ ಇವಾಗ ಮತ್ತೆ ನಾನು ಧೈರ್ಯವಾಗಿದ್ದೀನಿ. ಎಷ್ಟೋ ಜನ ನನ್ನನ್ನು ನೋಡಿ ಖುಷಿಯಾಗಿ ಅವರು ಇನ್ಸ್ಪೈರ್ ಆಗಿದ್ದಾರೆ. ಆದರೆ ಎಲ್ಲರಿಗೂ ಸಪ್ರೇಟಾಗಿ ಅಂತ ನಾ ಹೇಳಲ್ಲ, ಆದಷ್ಟು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಆದರೆ ಎಲ್ಲೋ ಒಂದು ಟೈಮ್ ಬಂದಾಗ ನಿಮ್ಮತನ ನೀವು ಬಿಟ್ಕೋಬೇಡಿ. ಇಂಡಿ ಇಂಡಿವಿ ಏನಂತಾರೆ, ಇಂಡಿವಿಜುವಾಲಿಟಿ ನೀವು ಬಿಟ್ಕೊಡ್ಬಾರ್ದು, ಸಪ್ರೆಸ್ ಮಾಡ್ಕೋಬಾರ್ದು. ನನ್ನ ಜೀವನ ಇಷ್ಟೇ ಆಗೋಯ್ತು, ನನ್ನ ಲೈಫ್ ಹೀಗೆ ಹೀಗೆ ಮುಂದ್ಕೊಂಡು ಹೋಗಲಿ, ಹೆದರ್ಕೋಬೇಡಿ, ಧೈರ್ಯವಾಗಿ ಮುಂದೆ ಬನ್ನಿ. ಹೆಣ್ಮಕ್ಳು ಧೈರ್ಯವಾಗೇ ಆಚೆ ಬಂದು ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳೋ ಹಾಗೆ ಕೆಲಸ ಮಾಡಿ ನೀವು ಜೀವನ ಸಾಗಿಸಿ, ಯಾರ ಮೇಲೂ ನೀವು ಡಿಪೆಂಡ್ ಆಗಬೇಡಿ. ಸುಮಾರು ಇಪ್ಪತ್ನಾಲ್ಕು ವರ್ಷದ ಹಿಂದೆ ಸುಕೃತಿ ನಾಟ್ಯಾಲಯ ಅಂತ ಒಂದು ಡಾನ್ಸ್ ಇನ್ಸ್ಟಿಟ್ಯೂಷನ್ ಶುರು ಮಾಡಿದೆ. ಕೇವಲ ಇಬ್ಬರೇ ಇಬ್ಬರು ಇವಾಗ ಇದ್ದಿದ್ದು ನನಗೆ ಸ್ಟೂಡೆಂಟ್ಸು. ತುಂಬ ಬೇಜಾರಾಯಿತು, ಅಯ್ಯೋ ಏನಪ್ಪ ಇಬ್ರಿಗೆ ನಾನು ಡಾನ್ಸ್ ಹೇಳ್ಕೊಡ್ಬೇಕಾ ಅಂತ. ಆಗ ನಮ್ಮ ತಂದೆ ಹೇಳಿದ್ರು, ಇವತ್ತು ಇಬ್ರಿಗೆ ಹೇಳ್ಕೊಡ್ತೀಯಾ ನೋಡು, ಇನ್ನೊಂದು ತಿಂಗಳಾದ್ಮೇಲೆ ಅಯ್ಯೋ ಇಷ್ಟೊಂದು ಜನನ ಅಂತ್ಯಾ ಅಂತ. ಹಾಗೆ ಆಯಿತು. ಒಂದು ತಿಂಗಳಲ್ಲಿ ಒಂದು ಮೂವತ್ತು ಜನ ಆದರು, ನಲ್ವತ್ತು ಜನ ಆದರು, ನೂರೈವತ್ತು ಜನಕ್ಕೆ ನಾನು ಡಾನ್ಸ್ ಹೇಳ್ಕೊಡ್ತೀನಿ ಈಗ. ಇನ್ನೊಂದೇನು ಅಂದರೆ ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಕನ್ನಡದಲ್ಲೇ ನಾನು ಜಾಸ್ತಿ ಕನ್ನಡ ಸಾಹಿತ್ಯಕ್ಕೆ ನಾನು ನೃತ್ಯ ಹೇಳ್ಕೊಡೋದು. ಒಂದು ಇಪ್ಪತ್ತು ರಂಗಪ್ರವೇಶ ಮಾಡಿಸಿದ್ದೀನಿ. ಇಪ್ಪತ್ತು ರಂಗಪ್ರವೇಶನ ಶುದ್ಧ ಕನ್ನಡದಲ್ಲಿ, ನಾನು ಹೇಗೆ ಕನ್ನಡದಲ್ಲಿ ರಂಗಪ್ರವೇಶ ಮಾಡಿದ್ನೋ ಅಂದರೆ ಕನ್ನಡ ಗೀತೆಗಳಿಗೆ, ಸಾಹಿತ್ಯಕ್ಕೆ, ನನ್ನ ಮಕ್ಳಿಗೂ ಹಾಗೆ ಕನ್ನಡದಲ್ಲೇ ಸಾಹಿತ್ಯದಲ್ಲಿ ರಂಗಪ್ರವೇಶ ಮಾಡ್ತೀವಿ. ಡಾನ್ಸ್ ಇನ್ಸ್ಟಿಟ್ಯೂಷನಿಂದ ಟೆಕ್ಸ್ಟ್ ಬುಕ್ಸ್ ರಿಲೀಸ್ ಮಾಡಿದ್ದೀವಿ, ಆಮೇಲೆ ಎಕ್ಸಾಮ್ಸ್ ಮಾಡ್ತೀವಿ. ಈಗ ಸುಕೃತಿ ನಾಟ್ಯಾಲಯದಿಂದ ನಾಟ್ಯ ಸುಕೃತ ಅಂತ ಇನ್ನೊಂದು ಬ್ರ್ಯಾಂಚ್ ಶುರು ಮಾಡಿದ್ದೀವಿ. ಅಲ್ಲಿ ನಾನಾಗಲಿ ಪ್ರಶಾಂತ್ ಅವರಾಗಲಿ ಒಟ್ಟಿಗೆ ಡಾನ್ಸ್ ಹೇಳ್ಕೊಡ್ತೀವಿ. ಇದೊಂದು ಪ್ಲಸ್ ಪಾಯಿಂಟ್, ಒಂದೇ ಫೀಲ್ಡಲ್ಲಿ ಗಂಡ ಇದ್ದರೆ ಒಂದಿನ ನಾ ಹೇಳ್ಕೊಟ್ರೆ ಇನ್ನೊಂದಿನ ಅವ್ರು ಹೇಳ್ಕೊಡ್ಬೋದು. ಸೊ ಅದೊಂದು ನಮಗೆ ಖುಷಿ ಇದೆ ಒಂದೇ ಫೀಲ್ಡಲ್ಲಿ ಇರೋದ್ರಿಂದ. ಡಾನ್ಸ್ ಅನ್ನೋದು ನಮ್ಮಿಬ್ಬರಲ್ಲೂ ಒಂದು ಬಹಳ ಆಸಕ್ತಿ ಇರುವಂಥ ಅಂಶ. ಏನೇ ಬಿಟ್ಟರು ನಾವು ಡಾನ್ಸ್ ಅಂತ ಬಿಡೋದು ಬಿಡೋದಿಲ್ಲ, ಆದಷ್ಟು ಡಾನ್ಸ್ ಮಾಡ್ಕೊಂಡು ಹೋಗಬೇಕು ಅಂತಿರ್ತೀವಿ. ಅವ್ರಿಗೂ ಬಹಳ ಸ್ಟೂಡೆಂಟ್ಸ್ ಇದ್ದಾರೆ. ನನಗೂ ಇಲ್ಲಿ ಗಿರಿನಗರಕ್ಕೆ ಬಂದು ಹೇಳ್ಕೊಡ್ತೀನಿ, ಪೂರ್ಣಪ್ರಜ್ಞ ನಗರದಲ್ಲಿ ನಮ್ಮ ಮನೆ ಇರೋದು, ಅಲ್ಲೂ ಡಾನ್ಸ್ ಹೇಳ್ಕೊಡ್ತೀವಿ. ಡಾನ್ಸ್ ಮತ್ತು ಅಭಿನಯ ಎರಡೂ ನಮ್ಮ ಜೀವನದಲ್ಲಿ ನಡೀತಾ ಇದೆ. ಹೀಗೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ ನಮ್ಮ ಜೀವನದಲ್ಲಿ ಹೀಗೆ ಇರಲಿ, ನಿಮ್ಮ ಜೀವನದಲ್ಲೂ ಹಾಗೇ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲ ನಮ್ಮ ಕಲೆ ಸಂಸ್ಕೃತಿನ ಉಳಿಸಿ ಬೆಳೆಸಿ, ಕನ್ನಡದಲ್ಲೇ ಮಾತಾಡಿ ಕನ್ನಡನ ಬೆಳೆಸಿ. ನಮಸ್ಕಾರ.